ಸಂಸತ್ ಕ್ಷೇತ್ರ ಮರು ವಿಂಗಡಣೆಗೆ ಕಾಂಗ್ರೆಸ್ ಮೈತ್ರಿ ಪಕ್ಷಗಳ ವಿರೋಧ ವಿಚಾರಕ್ಕೆ ದತ್ತಾತ್ರೇಯ ಹೊಸಬಾಳೆ ಪ್ರತಿಕ್ರಿಯಿಸಿದ್ರು. ಪುನರ್ ವಿಂಗಡಣೆ ವಿಚಾರದಲ್ಲಿ ಇನ್ನೂ ಯಾವುದೇ ಡ್ರಾಫ್ಟ್ ರಚನೆ ಆಗಿಲ್ಲ. ಸುಮ್ಮನೆ ಏನೂ ಇಲ್ಲದೆ ನಾವು ಏನೂ ಹೇಳಲು ಆಗಲ್ಲ. ಆದರೆ ಸಂಘವು ಈ ವಿಚಾರದಲ್ಲಿ ಯಾವುದೇ ಸಲಹೆ ಕೊಡಲ್ಲ. ಇದುವರೆಗೂ ಸರ್ಕಾರದಿಂದ ಡ್ರಾಫ್ಟ್ ಯಾವುದೂ ಅಧಿಕೃತವಾಗಿ ಪ್ರಕಟ ಆಗಿಲ್ಲ. ಆದರೆ ಸರ್ಕಾರದ ನಾಯಕರು ಈ ಬಗ್ಗೆ ಹೇಳಿಕೆ ಕೊಡ್ತಿದ್ದಾರೆ. ಇನ್ನು ಜನಗಣತಿ ಆಗಿಲ್ಲ, ನಂತರ ಕರಡು ಪ್ರಕಟವಾದರೆ ನೋಡೋಣ ಅಂದ್ರು. ಇನ್ನು ವಕ್ಫ್ ಬಿಲ್ ಮಂಡನೆಗೆ ಪ್ರತಿಕ್ರಿಯಿಸಿದ ಹೊಸಬಾಳೆ, ವಕ್ಫ್ ಬಗ್ಗೆ ಕೇಂದ್ರ ಸರ್ಕಾರ ಕಾಯ್ದೆಗೆ ತಿದ್ದುಪಡಿಗಳನ್ನು ತರಲು ಹೊರಟಿದೆ. ಈ ನಿಟ್ಟಿನಲ್ಲಿ ಎಲ್ಲವನ್ನ ಸಮಿತಿ ಮೂಲಕ ಮಾಹಿತಿ ಸಂಗ್ರಹಿಸಿ ಲೋಪಗಳನ್ನು ಸರಿಪಡಿಸಲು ಹೊರಟಿದೆ. ವಕ್ಫ್ ವಿಚಾರದಲ್ಲಿ ಸುಧಾರಣೆ ತರಲು ಒಳ್ಳೆಯ ಪ್ರಯತ್ನಗಳು ನಡೀತಿದೆ ಅಂದ್ರು. ಕೋಮು ಸೌಹಾರ್ದತೆಗೆ ಧಕ್ಕೆ ತರಲು ಯತ್ನಿಸಿದ ಆರೋಪದಡಿ ಎಸ್ಡಿಪಿಐ ಮುಖಂಡನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಾಮಾಜಿಕ ಜಾಲತಾಣದ ಇನ್ಸ್ಟಾಗ್ರಾಂನಲ್ಲಿ Islamic underscore soul underscore zero one zero ಖಾತೆಯಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಪೋಸ್ಟ್ ಹಾಕಿದ್ದ, ಛಾವಾ ಚಿತ್ರದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಹಾಕಿ ಉದ್ದಟತನ ಮೆರೆದಿದ್ದ. ಹೀಗಾಗಿ ಎಸ್ಡಿಪಿಐ ಮುಖಂಡ ಅಮನ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಬೆಳಗಾವಿ ಕಾಕತಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಾಲಾ ರಕ್ಷಣಾ ಕಲ್ಲು ಕಾಮಗಾರಿಯಲ್ಲಿ ಭಾರಿ ಅಕ್ರಮದ ಆರೋಪ ಕೇಳಿಬಂದಿದೆ. ಹೇಮಾವತಿ ಎಡದಂಡೆಯಲ್ಲಿ ದುರಂತ ತಡೆಗೆ ನಾಲಾ ರಕ್ಷಣಾ ಕಲ್ಲುಗಳನ್ನು ಟೆಂಡರ್ ಕರೆಯಲಾಗಿತ್ತು. ಟೆಂಡರ್ ಪಡೆದ ಗುತ್ತಿಗೆದಾರ ಒಂದೇ ಒಂದು ಕಲ್ಲು ನಾಲಾ ರಕ್ಷಣಾ ಕಲ್ಲು ಅಳವಡಿಸದೆ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿ ಬಿಲ್ ಪಡೆದಿದ್ದಾನೆ. ನಾಲಾ ಆಧುನೀಕರಣಕ್ಕೆ ಒಟ್ಟು ಎಂಟುನೂರ ಎಂಬತ್ಮೂರು ಕೋಟಿ ಬಿಡುಗಡೆ ಮಾಡಲಾಗಿತ್ತು. ಇದರಲ್ಲಿ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿ ಹಣ ರಕ್ಷಣಾ ಕಲ್ಲು ಅಳವಡಿಕೆಗೆ ಮೀಸಲಿಡಲಾಗಿತ್ತು. ಪ್ರತಿ ರಕ್ಷಣಾ ಕಲ್ಲಿಗೆ ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿಯಂತೆ ಇಪ್ಪತ್ತೊಂದು ಸಾವಿರದ ಮುನ್ನೂರ ಐವತ್ತೆಂಟು ಕಲ್ಲು ಅಳವಡಿಕೆಗೆ ಟೆಂಡರ್ ನೀಡಿದ್ರು. ಫೇಕ್ ಡಾಕ್ಯುಮೆಂಟ್ ನೀಡಿ ಗುತ್ತಿಗೆದಾರ ಬಿಲ್ ಪಡೆದಿದ್ದಾನೆ. ಅಕ್ರಮದಲ್ಲಿ ಗುತ್ತಿಗೆದಾರನ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆಂದು ಲೋಕಾಯುಕ್ತಕ್ಕೆ ನಾಗೇಗೌಡ ಎಂಬುವರು ದೂರು ಸಲ್ಲಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.